ನೀರು ಹೋಗೋಕ್ಕೆ ಫಸ್ಟ್ ನೀರು ಹೋಗಕ್ಕೆ ಮಾಡ್ಬೇಕು. ಎಷ್ಟು ದಿನದಲ್ಲಿ ಮಾಡ್ತೀರಾ? ಟೆನ್ ಡೇಸ್ ಬರ್ಕೊಳ್ಳಿ.
ಸರ್, ಅರ್ಜಿ ಕೊಟ್ಟಿದ್ದೀನಿ ಸರ್, ಈಗ ಅಲೋ ಮಾಡಿ.
ಸೊ ಹತ್ತು ದಿನದೊಳಗೆ ಅಡಿಯಪ್ಪ ಈಗ ಅವರೇನ ಟೈಮ್ ತಗೊಂತಾ ಇದಾರೆ, ನಾನು ಬರ್ಕೋತೀನಿ, ಕೇಸ್ ರಿಜಿಸ್ಟರ್ ಮಾಡ್ಕೋತೀನಿ ಅವ್ರ ಮೇಲೆ.
ಆಯ್ತು, ಅವ್ರು ಹೇಳ್ತಾರಲ್ಲ.
ಈಗ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಂತೀನಿ. ಹತ್ತು ದಿನದೊಳಗೆ ಅವ್ರಿಗೆ ಹದಿನೈದು ದಿನನೇ ಕೊಡೋಣ, ಒಂದ್ ತಿಂಗಳೇ ಕೊಡೋಣ, ಒನ್ ಮಂತ್ ಕೊಡ್ತೀನಿ. ಹತ್ತು ದಿನ ಸುಮ್ಮನೆ ನಾನು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಅರ್ಜೆಂಟಾಗಿ ಮಾಡಿ ಹೇಳೋ ಹೇಳ್ಬಿಡೋದು, ಬುರುಡೆ ಹೊಡಿಯೋದು ಬೇಡ ನನಗೆ. ಬುರುಡೆ ಬೇಡ, ಯಾರಾದರೂ ಅಷ್ಟೇ ಆಫೀಸರ್ಸು ಬುರುಡೆ ಬಿಡಬೇಡ. ನಿಮಗೆ ಎಷ್ಟು ದಿನ ಬೇಕಾಗುತ್ತೆ ಆ್ಯಕ್ಚುಲಾಗಿ ಅಷ್ಟು ಟೈಮ್ ತಗೊಳ್ಳಿ, ಅಷ್ಟು ಟೈಮ್ ತೊಗೊಂಡು ಕರೆಕ್ಟಾಗಿ ಮಾಡಿ. ಅಷ್ಟು ದಿನದೊಳಗೆ ಮಾಡಲಿಲ್ಲ ಅಂತಂದರೆ ನಾನು ಆ್ಯಕ್ಷನ್ ತಗೋತೀನಿ ಅಷ್ಟೇ, ಗೊತ್ತಾಯ್ತಾ? ಇದು ಸಾರ್ವಜನಿಕರಿಗೋಸ್ಕರ ಪ್ರಕಾರ ಇರೋದು, ಯಾರ್ದೇನು ಮನೆದು ಕೊಡಲ್ಲ, ಅರ್ಥ ಆಯ್ತಲ್ವಾ? ಆಯ್ತಾ? ಇದನ್ನ ಇದನ್ನ ಕ್ಲೀನ್ ಮಾಡಿ ನನಗೆ ಆ ಫೋಟೋ ವಿಡಿಯೋ ಒಂದು ತಿಂಗಳೊಳಗೆ ನೀವು ಕಳಿಸಿದ್ರೆ ನಿಮ್ಮ ಎಗನೆಸ್ಟ್ ಕೇಸ್ ಕನ್ಸಿಡರ್ ಮಾಡಿ, ನಿಮ್ಮ ಜೂರಿಸ್ಡಿಕ್ಷನ್ ಏನಿದೆ ಅದನ್ನ ಅರ್ಥ ಆಯ್ತಾ? ಹಾಂ, ಫಸ್ಟ್ ಅದನ್ನು ಮಾಡಿ. ಇವ್ರ ಇಂಜಿನಿಯರ್ ಚೆನ್ನಾಗಿದೆ ಕೆರೆ, ಇದನ್ನ ಡೆವಲಪ್ಮೆಂಟ್ ಮಾಡಿದ್ರೆ ನೀವು ಡೆಪ್ಟಿ ಕಮಿಷನರು ಸಿ ಇ ನೀವು
ಸರ್, ಪ್ರಾಬ್ಲಮ್ ಏನಂದ್ರೆ ಎಂಟೈರ್ ಸಿಟಿದು ಸೀವೇಜ್ ಇದೆ ಸರ್.
ಅದೇ ಅದಕ್ಕೆ ನೀವು ಇದನ್ನ ಮಾಡಿಸ್ಬೇಕು, ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಬೇಕು ಒಂದು.
ಟ್ರೀಟ್ಮೆಂಟ್.
ಆಮೇಲೆ ಅಲ್ಲಿ ಟೆಸ್ಟ್ ಫಾರ್ಮೇಷನ್ ಆಗುತ್ತೆ, ವಾಟರ್ ಫಿಲ್ಟರ್ ಆಗಿ ಬರಂಗೆ ಮಾಡ್ಬೋದು ಕೆರೆಗೆ ಬಂದ್ರೆ ಏನು ತೊಂದರೆ ಇಲ್ಲ. ಅವ್ರು ಯಾರು ರೈತರು ಹೇಳ್ತಾರೆ, ಅವರು ತೋಟ ಇದೆ, ತೋಟ ಎಲ್ಲ ಸಬ್ಮರ್ಜ್ ಆಗಿದೆ, ಉಳುಮೆ ಮಾಡೋಕ್ಕಾಗಲ್ಲ, ಜಮೀನು ಎಲ್ಲ ನೀರು
ಇದು ಟೋಟಲ್ ಸಿಟಿ ಮ್ಯಾಪ್ ಸರ್ ಇದು. ಸ್ಲೋಪ್ ಎಲ್ಲ ಟುವರ್ಡ್ಸ್ ಈ ಕಡೆ ಇದೆ.
ಸರ್, ಚೂರು ಹಿಂದಕ್ಕೆ.
ನಿಂತ್ಕೊಂಡ್ಬಿಡುತ್ತೆ.
ಹಾಂ, ಚೂರು ಹಿಂದಕ್ಕೆ.
ಹಾಂ,
ಹಿಂದಕ್ಕೆ ಬರ್ರಿ.
ಸ್ಲೋಪ್ ಎಲ್ಲ
ಅದಕ್ಕೆ ಅವ್ರಿಗೆ ಅವ್ರು ಪ್ರೈವೇಟ್ ಪರ್ಸನ್ಸ್, ಅವರು ಪ್ರೈವೇಟ್ ಪರ್ಸನ್ಸ್ ಅಲ್ಲಿ ನೀವು ನೀರು ಹೋದ್ರೆ ಅವ್ರು ಹೆಂಗೆ ಇದು ಮಾಡಬೇಕು?
ಮುಂದಣ.
ಅಣ್ಣ, ಚೂರು ಅಣ್ಣ, ಒಂಚೂರು ಹಿಂದಕ್ಕೆ ಬನ್ನಿ.
ಹೈಟ್ ಕಡಿಮೆ ಮಾಡಿಬಿಟ್ರೆ ನಿಮಗೆ ನೀರೇ ಬರೋದಿಲ್ಲ ಸರ್.
ಹಾಂ,
ಇಲ್ಲಿ ಎಕ್ಸೆಸ್ ಮಾಡಿದ್ದಾರೆ ಇಲ್ಲಿ. ಆ ಕೋಡಿ ಕೋಡಿಗಿನ ಮುಂದೆ
ನಿಮ್ಮ ಪೆನ್ ತೋರಿಸ್ತಿಲ್ಲ ಗುರು ನೀನು.
ಕೋಡಿ ಯಾವ ಕಡೆಗಿದೆ?
ಸ್ಲೋಪ್ನ ಹೈಟ್ ಮಾಡಿದ್ದಾರೆ, ಅದೇ ಕೋಡಿ ಸರ್.
ಕೋಡಿ ಮುಂದಕ್ಕೆ ಹೋಗಕ್ಕೆ ಸಾಕು ಸಾಕಷ್ಟು ಜಾಗ ಇದೆಯಾ?
ಜಾಗ ಇದೆ ಸರ್, ಹೈಟ್ ಮಾಡಿದ್ದಾರೆ ಸರ್ ಅದು. ಮುಂದೆ ಹೋದ್ರೆ ಜಮೀನು ತೊಂದರೆ ಆಗುತ್ತೆ, ನೀರು ಜಮೀನು ತೊಂದರೆ ಆಗುತ್ತೆ. ಇನ್ನೂ ಬಲ್ಸಿದಿನ ಗಿಡ ಗಿಡ ಮರ ಬೆಳೆದು
ಚಾನಲ್ ಡೆವಲಪ್ ಮಾಡಿಲ್ಲ ಸರ್. ಅದರಲ್ಲಿ ಒಂದ್ ಎರಡು ಅಡಿ ಹೈಟ್ ಮಾಡಿದೆ ಸರ್ ಇದು.
ಚಾನಲ್ ಎಷ್ಟು ಚಾನಲ್ ಇದೆಯಾ?
ಹಾ, ಇದೆ ಸರ್, ಇದೆ.
ಇದೆ ಇದೆ ಸರ್.
ಫಸ್ಟ್ ಚಾನಲ್ ಕ್ಲೀನ್ ಆಗಿ ಇಲ್ಲಿ ತೆಗ್ದು ಮಾಡಿದ್ರೆ ನೀರು ಆಚೆ ಹೋಗ್ತದೆ, ಎಕ್ಸಸ್ ವಾಟರ್.